ಹಲೋ ವಿವರ್ಸ್, ಇವತ್ತಿನ ಅಪ್ಡೇಟ್ನಲ್ಲಿ ನಮ್ಮ ಕೊಪ್ಪ ಜೈಪುರ ರೂಟ್ನಲ್ಲಿ, ಚಿಕ್ಕಮಗಳೂರು ಡಿಸ್ಟ್ರಿಕ್ಟು ಕೊಪ್ಪ ಜೈಪುರ ಮಾರ್ಗದಲ್ಲಿ 2.5 ಎಕರೆ ಗದ್ದೆ ಜಾಗ ಇದೊಂದು ಅಪ್ಡೇಟ್ ಬಂದಿದೆ. ಸೊ ನಿಮಗೆ ಈ ಹೈವೇ, ಸಾರಿ, ಏನು ನಾನೀಗ ಕೊಪ್ಪ ಜೈಪುರ ಮಾರ್ಗ ಅಂತ ಹೇಳಿದೆ, ಈ ರೋಡಿಂದ ಸುಮಾರು 1.75 2 ಕಿಲೋಮೀಟ್ರು ಸಬ್ ರೋಡ್ನಲ್ಲಿ ಬಂದರೆ ಅದು ಕೂಡ CC ರೋಡಾಗಿರುತ್ತೆ. ಇದೊಂದು 2.5 ಎಕರೆ ಜಾಗ ಸೇಲ್ಗಿದೆ. ನೀವು ನೋಡ್ತಾ ಇರುವಂಥದ್ದು ಇದು 1 ಎಕರೆ ರಸ್ತೆಯ ಎಡಭಾಗದಲ್ಲಿರುವಂಥದ್ದು. ಇದು ಗದ್ದೆ ಸಾಗುವಳಿ ಮಾಡಿಲ್ಲ. ಇವಾಗ ನೋಡ್ತಾ ಇರುವಂಥದ್ದು 1.5 ಎಕರೆ ಗದ್ದೆ, ಸಾಗುವಳಿ ಮಾಡಿರುವಂತಹ ಗದ್ದೆ. ಚಿಕ್ಕದಾಗಿ ಫಾರ್ಮ್ ಹೌಸ್ ಮಾಡ್ಕೊಳ್ಳಿಕ್ಕೆ ತುಂಬ ಸೂಟಬಲ್ ಜಾಗ ಇದು. ಇನ್ವೆಸ್ಟ್ಮೆಂಟು ಕೂಡ ಕಮ್ಮಿ ಇದೆ. ಎರಡಕ್ಕೂ ಸಪ್ರೇಟ್ ಸಪ್ರೇಟು ರೇಟ್ ಇದೆ. ನೀವು ಎರಡು ಒಟ್ಟಿಗೆ ತೊಗೊಂಡ್ರೆ ಒಂದು ರೇಟು, ಎರಡು ಸಪ್ರೇಟ್ ತೊಗೊಂಡ್ರೆ ಒಂದು ರೇಟು. ಇಂಥ ಇನ್ವೆಸ್ಟ್ಮೆಂಟ್ ಯಾರಾದರೂ ಮಾಡೋರಿದ್ದರೆ ನೇರವಾಗಿ ಕೂಡಲೇ ಫೋನ್ ಮಾಡಿ ಜಾಗ ಬುಕ್ ಮಾಡ್ಕೊಳ್ಳಿ. ಇನ್ನು ಹೆಚ್ಚಿನ ಮಾಹಿತಿ ನೀವು ಫೋನ್ ಮಾಡಿದಾಗ ತಿಳಿಸ್ಕೊಡ್ತೀನಿ. ಇನ್ನೊಮ್ಮೆ ಹೇಳ್ತೀನಿ, ಚಿಕ್ಕಮಗಳೂರು ಡಿಸ್ಟ್ರಿಕ್ಟು ಕೊಪ್ಪ ಜೈಪುರ ಹೈವೇ, ಅಲ್ಲಿಂದ 1.75 2 ಕಿಲೋಮೀಟ್ರ್ ಒಳಗಡೆ. ನೀರಿಗೇನು ತಲೆಬಿಸಿ ಮಾಡಬೇಡಿ, ಬೇಕಾದಷ್ಟು ನೀರಿದೆ. ಗದ್ದೆ ಸಾಗುವಳಿ ಮಾಡ್ತಾ ಇರುವಂಥ ಜಾಗ ಅಂತ ಹೇಳಿದೆ. ವಾಟರ್ ಸೋರ್ಸಿಗೇನು ಕಮ್ಮಿ ಇಲ್ಲ. Thank you for watching.